Nobel ಪ್ರಶಸ್ತಿಯ ಬೆನ್ನು ಬಿದ್ದಿದ್ದ ಟ್ರಂಪ್ಗೆ ನಿರಾಶೆಯಾಗಿದೆ. ನಾರ್ವೆ ಎಂಬ ನ್ಯಾಟೋದ ಪುಟ್ಟ ರಾಷ್ಟ್ರ ತನಗೆ ತಲೆಬಾಗುತ್ತೆ ಎಂದು ಅವರು ನಂಬಿದ್ರು. ಕೇವಲ ನಂಬಿದ್ದು ಮಾತ್ರ ಅಲ್ಲ, ಕಳೆದ ಜುಲೈಯಲ್ಲಿ ಅವರು ನಾರ್ವೆಯ ಹಣಕಾಸು ಸಚಿವ ಮತ್ತು ನ್ಯಾಟೋದ ಮಾಜಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಜೆನ್ಸ್ ಸ್ಟೋಲ್ಬರ್ಗ್ಗೆ ಕರೆ ಮಾಡಿದರು. ಆ ಮೂಲಕ ನೊಬೆಲ್ ಪ್ರಶಸ್ತಿಯ ಮೇಲೆ ಪ್ರಭಾವ ಬೀರಿದ್ದರು. ಒಂದು ವೇಳೆ ಈ ಬಾರಿ ಟ್ರಂಪ್ಗೆ ನೊಬೆಲ್ ಸಿಗದಿದ್ದರೆ ಏನಾಗಬಹುದು ಎಂಬ ಚರ್ಚೆಯೊಂದು ನಾರ್ವೆಯಲ್ಲಿ ನಡೆದಿತ್ತು. ಟ್ರಂಪ್ ಸಾರ್ವಜನಿಕವಾಗಿ ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡಬಹುದು ಎಂಬ ಪ್ರಶ್ನೆ ಎದುರಾಗಿತ್ತು. ಒಂದು ವೇಳೆ ಟ್ರಂಪ್ಗೆ ನೊಬೆಲ್ ಸಿಗದಿದ್ರೆ ಅವರ ಯಾವುದೇ ಕ್ರಮಕ್ಕೂ ನಾರ್ವೆ ಸಿದ್ಧವಾಗಿರಬೇಕಾಗುತ್ತೆ ಎಂದು ಅಲ್ಲಿನ ಪ್ರಮುಖ ರಾಜಕಾರಣಿ ಕಿರಿಸ್ಕಿ ಎಚ್ಚರಿಕೆ ನೀಡಿದರು. ಕಳೆದ ತಿಂಗಳು ನಡೆದ ವಿಶ್ವಸಂಸ್ಥೆಯ ಸಭೆಯಲ್ಲಿ ಟ್ರಂಪ್ ಮತ್ತೊಮ್ಮೆ ತನ್ನ ನೊಬೆಲ್ ಪ್ರಶಸ್ತಿಯ ಆಸೆಯನ್ನ ಹೊರಗೆಡಹಿದ್ರು. ಈಗಾಗಲೇ ಏಳು ಯುದ್ಧವನ್ನ ನಿಲ್ಲಿಸಿದ್ದೇನೆ, ನನಗೆ ನೊಬೆಲ್ ಸಿಗಬೇಕು ಎಂದಿದ್ರು. ಅದಲ್ಲದೆ ತನ್ನ ಪರವಾಗಿ ವಾದಕ್ಕೆ ಕೆಲವು ಬೆಂಬಲಿಗ ರಾಷ್ಟ್ರಗಳನ್ನು ಕೂಡ ಅವರು ಸಿದ್ಧಪಡಿಸಿದರು. ಅದರಲ್ಲಿ ಒಂದು ಪಾಕಿಸ್ತಾನ, ಇನ್ನೊಂದು ಮೊನ್ನೆ ಮೊನ್ನೆಯಂತೆ ಯುಕ್ರೇನ್ನ ಅಧ್ಯಕ್ಷ ಜೆಲೆನ್ಸ್ಕಿ ಕೂಡ ಈ ಪಟ್ಟಿಗೆ ಸೇರಿದರು. ಕೊನೆಯ ಪ್ರಯತ್ನವೆಂಬಂತೆ ತರಾತುರಿಯಿಂದ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಕದನ ವಿರಾಮ ಏರ್ಪಡಿಸಿದರು. ಕಳೆದ ಒಂಬತ್ತು ತಿಂಗಳಲ್ಲಿ ಎಂಟು ಯುದ್ಧವನ್ನು ನಿಲ್ಲಿಸಿದ್ದೇನೆ ಎಂದು ಅವರು ದಿನಗಳ ಹಿಂದೆ ಹೇಳಿದರು. ಈ ಕಾರಣದಿಂದಲೇ ಈ ಬಾರಿಯ ನೊಬೆಲ್ ಪ್ರಶಸ್ತಿಯ ಘೋಷಣೆ ಭಾರಿ ಕುತೂಹಲವನ್ನು ಕೆರಳಿಸಿತ್ತು. ಟ್ರಂಪ್ಗೆ ಸಿಗದಿದ್ರೆ ಏನಾದೀತು ಅನ್ನುವ ತಮಾಷೆಯ ಮೀಮ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇತ್ತು. ಅಷ್ಟಕ್ಕೂ ನೊಬೆಲ್ ಪ್ರಶಸ್ತಿ ಪಡೆದ ಮರೀನಾ ಕೊರಿನಾ ಮಚಾಡೋ ಯಾರು ಗೊತ್ತೇ? ಹೇಳ್ತೇನೆ ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ವೆನೆಜುವೆಲಾದ ಮರೀನಾ ವಿರೋಧ ಪಕ್ಷದ ನಾಯಕಿ. ಈಗ ಅವರು ಅಡಗಿಕೊಂಡಿದ್ದಾರೆ. ವೆನೆಜುವೆಲಾದ ಕಮ್ಯುನಿಸ್ಟ್ ಅಧ್ಯಕ್ಷ ಮಡುರೋ ಎಲ್ಲಿ ಅರೆಸ್ಟ್ ಮಾಡ್ತಾರೋ ಅನ್ನುವ ಭಯ ಅವರಲ್ಲಿದೆ. ಪ್ರಜಾತಂತ್ರದ ಹಕ್ಕುಗಳಿಗಾಗಿ ಇವರು ಹೋರಾಡ್ತಾ ಇದ್ದಾರೆ. ವೆನೆಜುವೆಲಾದ ಐರನ್ ಲೇಡಿ ಎಂಬ ಅಡ್ಡ ಹೆಸರು ಇವರಿಗಿದೆ. ಟೈಮ್ಸ್ ಮ್ಯಾಗಝಿನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಕಟಿಸಿದ the most hundred influential ವ್ಯಕ್ತಿಗಳ ಪಟ್ಟಿಯಲ್ಲಿ ಇವರು ಸ್ಥಾನ ಪಡೆದಿದ್ರು. ಕಳೆದ ವರ್ಷ ವೆನೆಜುವೆಲಾದಲ್ಲಿ ನಡೆದ ಚುನಾವಣೆಯಲ್ಲಿ ಅಕ್ರಮಗಳು ನಡೆದಿವೆ ಎಂದು ಇವರು ರಂಗಕ್ಕಿಳಿದಿದ್ರು. ಅಮೆರಿಕ ವೆನೆಜುವೆಲಾದ ಕಡು ವಿರೋಧಿ. ವೆನೆಜುವೆಲಾದ ವಿರುದ್ಧ ಅಮೆರಿಕ ಸದಾ ಕತ್ತಿ ಮಸೆಯುತ್ತಲೇ ಬಂದಿದೆ. ಅಲ್ಲಿನ ಕಮ್ಯುನಿಸ್ಟ್ ಸರ್ಕಾರವನ್ನು ಬುಡಮೇಲುಗೊಳಿಸಲು ಹತ್ತು ಹಲವು ಪ್ರಯತ್ನಗಳನ್ನು ನಡೆಸ್ತಾನೂ ಬಂದಿದೆ. ಇದೀಗ ಟ್ರಂಪ್ಗೆ ಹೊಡೆತ ನೀಡುವಂತೆ ಅದೇ ವೆನೆಜುವೆಲಾದ ವಿರೋಧ ಪಕ್ಷದ ನಾಯಕಿಗೆ ನೊಬೆಲ್ ಪ್ರಶಸ್ತಿ ಬಂದಿದೆ. ನಾರ್ವೆ ಎಂಬ ಪುಟ್ಟ ದೇಶವೊಂದು ಟ್ರಂಪ್ ಅವರ ಎಲ್ಲ ಬಗೆಯ ಒತ್ತಡಕ್ಕೂ ಸೊಪ್ಪು ಹಾಕದೆ ತಲೆ ಎತ್ತಿ ನಿಂತದ್ದು ನಿಜಕ್ಕೂ ಅಚ್ಚರಿಯ ಸಂಗತಿ. ಪ್ರತಿದಿನ ಮಾಧ್ಯಮಗಳ ಮುಂದೆ ಬಂದು ಈ ಬಾರಿಯ ನೊಬೆಲ್ ತನಗೆ ಸಿಗಬೇಕು ಎಂದು ಹೇಳ್ತಾ ಇದ್ದ ಟ್ರಂಪ್ರನ್ನು ಬದಿಗೆ ಸರಿಸುವುದು ಸುಲಭದ ಕೆಲಸ ಅಲ್ಲ.
ಏನು ಕೆಲಸ ಮಾಡದ ಒಬಾಮಾಗೆ ಎರಡ್ ಸಾವಿರದ ಒಂಬತ್ತರಲ್ಲಿ ನೊಬೆಲ್ ಪ್ರಶಸ್ತಿ ಸಿಕ್ಕಿದೆ. ಹೀಗಿರುವಾಗ ಎಂಟು ಯುದ್ಧಗಳನ್ನ ನಿಲ್ಲಿಸಿದ ತನಗೆ ಸಿಗಲೇಬೇಕು ಎಂದೆಲ್ಲ ಟ್ರಂಪ್ ಹೇಳ್ತಾ ಇದ್ರು. ನಾಚಿಕೆ ಬಿಟ್ಟು ಪ್ರಶಸ್ತಿಗಾಗಿ ರಚ್ಚೆ ಹಿಡಿದಿದ್ರು. ನಾರ್ವೆಯ ಸಚಿವರಲ್ಲಿ ಪ್ರಶಸ್ತಿಗಾಗಿ ಲಾಬಿ ನಡೆಸಿದ್ರು. ಎಲ್ಲವುಗಳ ನಡುವೆಯೂ ನಾರ್ವೆ ಒತ್ತಡಕ್ಕೆ ಮಣಿಯದೆ ಪ್ರಶಸ್ತಿಯನ್ನ ಘೋಷಿಸಿದೆ. ಐದು ಮಂದಿಯ ಸ್ವತಂತ್ರ ತಂಡ ಈ ಪ್ರಶಸ್ತಿಯನ್ನ ನಿರ್ಧರಿಸುತ್ತೆ. ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಕದನ ವಿರಾಮಕ್ಕಿಂತ ಮೊದಲೇ ಈ ಪ್ರಶಸ್ತಿಯನ್ನ ನಿರ್ಧರಿಸಲಾಗಿತ್ತು ಎಂದು ಆಯ್ಕೆ ಸಮಿತಿ ಹೇಳಿದೆ. ಅಂತೂ ನೊಬೆಲ್ ಪ್ರಶಸ್ತಿಗಾಗಿ ನಾಚಿಕೆ ಬಿಟ್ಟು ಹೋರಾಡಿದ ಟ್ರಂಪ್ಗೆ ಮುಖಭಂಗವಾಗಿದೆ. ಅಮೆರಿಕದ ಎದುರು ಇರುವೆಯಷ್ಟೇ ದೊಡ್ಡದಾಗಿರುವ ನಾರ್ವೆ ಎಂಬ ಪುಟ್ಟ ದೇಶ ತಾನು ಒತ್ತಡಕ್ಕೆ ಮಣಿಯಲ್ಲ ಎಂಬುದನ್ನು ಸಾಬೀತುಪಡಿಸಿದೆ. ಇನ್ನು ಹಮಾಸ್ ಮತ್ತು ಇಸ್ರೇಲ್ ನಡುವಿನ ಕದನ ವಿರಾಮ ಒಪ್ಪಂದದ ಕಡೆಗೆ ಎಲ್ಲರ ಕಣ್ಣು ನೆಡಲಿದೆ. ಇದು ನೊಬೆಲ್ ಶಾಂತಿ ಪ್ರಶಸ್ತಿಗಾಗಿ ಮಾಡಲಾದ ನಾಟಕವೋ ಅಥವಾ ಟ್ರಂಪ್ ಅವರ ಬದ್ಧತೆಯಿಂದ ಮಾಡಿದ ಕದನ ವಿರಾಮವೋ ಅನ್ನುವುದು ಮುಂದೆ ಗೊತ್ತಾಗಲಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.